ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact 08202530019. Mobile number 9448012477.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಂದಾ ಗೋಲ್ಡ್ ಅರ್ಪಿಸುವಂತಹ ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಏನು ರಾಜ್ಯಾದ್ಯಂತ KSRTC ನೌಕರರು ಬಸ್ಸನ್ನು ರೋಡಿಗಿಳಿಸದೆ ಮುಷ್ಕರವನ್ನು ಮಾಡಿದ್ದಾರೆ. ಈ ಮುಷ್ಕರದಿಂದಾಗಿ ಅವರ ಏನು ಬೇಡಿಕೆ ಇದೆ ಅದಕ್ಕೋಸ್ಕರ ಅವರು ಮುಷ್ಕರವನ್ನು ಮಾಡಿರುವಂಥ, ಇದರಿಂದಾಗಿ ಸಾಮಾನ್ಯ ಜನರ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರ್ತಿದೆ ನೋಡೋಣ ಇವತ್ತಿನ ಸಂಚಿಕೆ.
ಬಸ್ಸಿಲ್ಲ, ಅದಕ್ಕೆ ಕಾಯ್ತಾ ಇದ್ದೇವೆ. ನಾವೀಗ 8 ಗಂಟೆಗೆ ಬಂದಿದ್ವಿ. ಹೌದು, ಕಾಯ್ತಿದ್ದೆ ಬಸ್. ಆಫೀಸ್ನಲ್ಲಿ ವಿಚಾರಿಸಿದರೆ ಬಸ್ಸು ಏನೋ ಗೊತ್ತಿಲ್ಲ ಅಂತಾರೆ. ಟೈಮ್ ನಮ್ಗೆ ಗೊತ್ತಿಲ್ಲ.
ಅಂದರೆ ಇವತ್ತು ರಾಜ್ಯಾದ್ಯಂತ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಏನೋ ಅವ್ರದ್ದು ಬೇಡಿಕೆ ಈಡೇರ್ಲಿಕ್ಕಾಗಿ. ಹಾಗಾಗಿ ಇವತ್ತು ಬಸ್ ಇರ್ಲಿಕ್ಕಿಲ್ಲ. ನಿಮಗೆ ಅಂದರೆ ಏನು ಮಾಹಿತಿ ಇರಲಿಲ್ವಾ ಇದ್ರ ಬಗ್ಗೆ?
ನಮಗೆ ಯಾವುದು ಮಾಹಿತಿ ಗೊತ್ತಾಗಲಿಲ್ಲ, ಅದರಿಂದ ನಾವು ಬಂದಿದ್ದೇವೆ.
ಎಲ್ಲಿಗೆ ಹೋಗ್ಬೇಕು ಮೇಡಮ್ ಈಗ?
ಅಂಕೋಲ ಹೋಗಬೇಕು. ಆಗ್ಬೋದು.
ಗೌರ್ಮೆಂಟ್ ಬಸ್ ಬಿಟ್ಟು ಬೇರೆ ನೀವು ಹೇಗೆ ಹೋಗ್ತೀರಿ ನೀವು ಹೋಗೋದಾದ್ರೆ?
ಹೋಗೋದಾದರೆ ನಾವು ಗೌರ್ಮೆಂಟ್ ಬಸ್ಸಿಗೆ ಹೋಗೋದಂತ ಬಂದಿದ್ವಿ. ನಮ್ಮ ಹಣ ಏನೂ ತರಲಿಲ್ಲ, ಹಾಗಾಗಿ ಇನ್ನು ಗೌರ್ಮೆಂಟ್ ಬಸ್ಸಿಗೆ ಹೋಗಬೇಕು. ಹೌದು.
ಅಂದರೆ ನೀವು ನಿಲ್ತೀರಾ ಇಲ್ಲಿ, ಕಾಯ್ತೀರಾ ಬಸ್ಸಿಗೆ ಬರ್ತದಾ ಏನು ಅಂತ ಹೇಳಿ ಇವತ್ತು?
ಹೌದು, ಇನ್ನೊಂದು ಸ್ವಲ್ಪ ಹೊತ್ತು ಕಾಯ್ಬೇಕು, ಮತ್ತೆ ನಾವೇನು ಮಾಡೋದು, ಕಾಯಲೇಬೇಕಲ್ಲ.
बस का बंद है ना, आपको मालूम नहीं है?
नहीं जी, हम लोग का हिंदी वाला है इसलिए मालूम नहीं है, इसलिए हम बैठे हैं जी।
आपको किधर जाने का है सर?
मैसूर जाने के लिए हम लोग बैठा था। हाँ, प्राइवेट बस में जाएंगे हम इधर से। ठीक।
अभी कितना देर से आप वेट कर रहे हैं?
बस सिर्फ आधा घंटा हुआ मैडम, नहीं मालूम होने के कारण, नहीं मालूम होने का।
अभी ऑफिस में इन्फॉर्म कर दिया आपको?
ठीक है मैडम।
ऑफिस में आप बता दिया कि आज बस नहीं है करके?
नहीं, ऑफिस में हम करके नहीं बताए हैं, अभी जाके हम पता करके हम निकल जाएंगे मैडम।
ಇವತ್ತು ನಂಗೆ ಬಂದಿದ್ದು ಅಷ್ಟು ಗೊತ್ತಿಲ್ಲ, ಚಾಲು ಇದೆ ಅಂತ ಅಂದ್ಕೊಂಡು ನಾನು ಬಂದಿದ್ದೀನಿ ಅಷ್ಟೆ. ಹಾಂ,
ಇವಾಗ ಬಸ್ ಇಲ್ಲ ಅಂದ್ರೆ ನೀವು ಎಲ್ಲಿ ಹೋಗಬೇಕು, ಹೇಗೆ ಹೋಗ್ತೀರಿ?
ವಿಜಯಪುರ ಹೋಗ್ಬೇಕು ನಾನು. ನೋಡ್ತೀನಿ, ಇವತ್ತು ಇದ್ದರೆ ಓಕೆ, ಇಲ್ಲಾಂದರೆ ಮತ್ತೆ ಇಲ್ಲೇ ನಾನು ಕಾಲೇಜ್ಗೆ ಹೋಗ್ಬೇಕಾಗತ್ತೆ. ಬಸ್ ಚಾಲು ಆಗೋಣ ಮತ್ತೆ ರಿಟರ್ನ್ ಬರಬೇಕಾಗತ್ತೆ.
ಅಂದರೆ ಸಾಮಾನ್ಯ ಜನರಿಗೆ, ಈಗ ಪ್ರಯಾಣಿಕರಿಗೆ, ಈಗ ಕೆಲವೊಂದು KSRTC ಬಸ್ಸನ್ನೇ ಅವಲಂಬಿಸಿ ಬಿಟ್ಟಿದ್ದಾರೆ ಈಗ ಅಂದರೆ ಕೈಯಲ್ಲಿ ಹಣ ಹಿಡಿದಿರುವುದು, ಅವ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಅವ್ರಿಗೆ ತುಂಬ ತೊಂದರೆ ಆಗುತ್ತೆ. ಇದು ಬಂದಾದರೆ ಸಾರ್ವಜನಿಕರಿಗೆ ಡೈಲಿ ಅದು ಆಫೀಸದು ಹೋಗಬೇಕಾದವ್ರಿಗೆಲ್ಲ ಸ್ವಲ್ಪ ಇದು ಆಗುತ್ತೆ. ಬಂದ್ ಮಾಡಬಾರ್ದು ಆ್ಯಕ್ಚುಲಿ ನನ್ನ ಪ್ರಕಾರ.
ಎಲ್ಲಿ ಹೋಗ್ಲಿಕ್ಕೆ ಸರ್ ನಿಮ್ಗೀಗ?
ವಿಜಯಪುರ.
ನೀವು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡೋದು ಹೇಗೆ?
ಇಲ್ಲ, ನಾನು ಕಾಲೇಜ್ ಸ್ಟೂಡೆಂಟು, ಸೂಟಿಗಂತ ಅಲ್ಲಿ ಹೋಗ್ತಿದ್ದೀನಿ. ಹಾಂ ಹಾಂ.
ಹೌದು, ಬಟ್ ಕಾಲೇಜಿಗೆ ಹೋಗಬೇಕು. ಹಾಂ.
ಅಂದರೆ ನೀವು ಈ ಮೂಲಕ ಒಂದು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅಂದರೆ ಏಕಾಏಕಿ ಬಂದ್ ಮಾಡಿದ್ರೆ ಈಗ ಶಾಲಾ ಮಕ್ಕಳಿಗೆ ಎಲ್ಲ ತುಂಬ ಕಷ್ಟ ಆಗುತ್ತಲ್ಲ, ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಅಂತ?
ಹೌದು, ನಾವು ಗೌರ್ಮೆಂಟ್ ಬಸ್ ನಂಬಿಕೊಂಡೆ ಅಂದರೆ ದೂರ ಪ್ರಯಾಣ ಎಲ್ಲ ಮಾಡೋದಲ್ವಾ, ಅದನ್ನೇ ನಂಬ್ಕೊಂಡಿರ್ತೀವಿ. ಬಸ್ ಈ ಥರ ಸಡನ್ನಾಗಿ ಇದು ಮಾಡಿದ್ರೆ ನಮಗೆ ಆಗಲಿ ಮತ್ತು ಇದನ್ನೇ ನಂಬ್ಕೊಂಡು ಅಡ್ಡಾಡೋರಿಗೆ, ಆಫೀಸ್ ಹೋಗೋರಿಗೆಲ್ಲ ಕಷ್ಟ ಆಗುತ್ತೆ.
ಎಲ್ಲಿ ಹೋಗ್ಬೇಕೀಗ ನಿಮಗೆ?
ನಾವು ಬ್ರಹ್ಮಾವರ. ಹಾಂ.
ಪ್ರೈವೇಟ್ ಬಸ್ ಆದರೂ ಹೋಗಲ್ವಾ ನೀವು?
ಅಂದರೆ ಪ್ರೈವೇಟ್ ಬಸ್ ಅಂದರೆ ತುಂಬ ಆಗುತ್ತಲ್ವ, ನಾವು ಡೈಲಿ ಬಸ್ ಚಾರ್ಜ್ ಕೊಟ್ಟಾದರೆ ಕಷ್ಟ ಆಗುತ್ತೆ. ಮಣಿಪಾಲಿಂದ ಬರೋದು ನಾವು ಡೈಲಿ, ಹಾಗಾಗಿ ಹಾಂ ಮೂರು ಬಸ್ ಚೇಂಜ್ ಮಾಡ್ಬೇಕು, ಮತ್ತು ಅಲ್ಲಿಂದನೂ ಪ್ರೈವೇಟ್ ಹೋಗಬೇಕಲ್ವ, ಅದಕ್ಕೆ. ಹಾಂ.
ಈಗ ಏನು ಮಾಡ್ತೀರಾ ನೀವು?
ಈಗ ನಾನು ಈಗ ಬಂದಿದ್ದು, ಚೂರು ವೆಯ್ಟ್ ಮಾಡ್ತೆ. ಬಸ್ ಬರುತ್ತೋ ಇಲ್ಲೋ ನನಗೂ ಗೊತ್ತಿಲ್ಲ ಸರಿಯಾಗಿ. ಬಂದರೆ ಆಯ್ತು, ಇಲ್ಲಾಂದರೆ ನೋಡ್ಬೇಕೆಂತ.
ಬಸ್ ಇದು ಲಗೇಜ್ ಎಲ್ಲ ಹಿಡ್ಕೊಂಡು ಎಲ್ಲಿಗೆ ಹೊರಟಿದ್ದೀರಿ ಮೇಡಮ್?
ನಾವು ಅಲ್ಲೇ ದುಡಿಯೋಕೆ ಹೊಂಟೀವಿ ಕಾರವಾರಕ್ಕೆ. ಹ್ಞೂ ಹ್ಞೂ.
ಓಕೆ, ಅಂದರೆ ಇವತ್ತು ಬಸ್ ಇಲ್ಲ ಅಲ್ಲ, ನಿಮ್ಗೆ ಗೊತ್ತಿತ್ತಾ ಈ ವಿಚಾರ?
ಗೊತ್ತಿತ್ತು ರೀ, ಮತ್ತು ಬಸ್ಸು ಹೋಗ್ತಾವನ ಅಂತ ಈ ಕಡೆ ಅಂತಂದು ಹೊಟ್ಟೆ ಪಾಡಿಗೆ ಮತ್ತು ಯಾವ್ದಾರ ಜೀವನ ಮಾಡ್ಬೇಕಲ್ಲ ರೀ, ಅದಕ್ಕೆ ಇಲ್ಲಿ ಬಂದೀವಿ.
ಏನು ಕೆಲಸ ಮಾಡ್ತೀರಿ ನೀವು?
ಸಿಕ್ಕಿದ್ದು ರೀ ಗದ್ದೆ ಕೆಲಸ, ಹೋಟೆಲ್ನಾಗ ಯಾವ್ದು ಸಿಕ್ಕಿದ್ದಕ್ಕೆ ಮತ್ತು ಹೊಟ್ಟೆ ತುಂಬ ಬಡತನಕ್ಕೆ ಮತ್ತು ಹೆಂಗಾರ ಮಾಡ್ಬೇಕು ರೀ, ಅದಕ್ಕೆ ಹೊಂಟೀವಿ.
ಈಗ ಊರಿಗೆ ಹೊರಟಿದ್ದೀರಾ?
ಹ್ಞೂ ರೀ, ಹೊಂಟೀವಿ.
ನೀವು ಬಸ್ ಬರಲಿಲ್ಲ ಅಂದರೆ ಹೆಂಗೆ ಹೋಗ್ತೀರಿ ಮತ್ತೆ?
ನೋಡೋಣ ರೀ, ಮತ್ತು ಬಂದು ಹೋಗ್ತೀರಾ ಬದುಕ ಯಾವ್ದು ಮತ್ತೆ ಸಿಕ್ಕಿದ್ದಕ್ಕೆ ಹೋಗ್ತೀರಿ, ಮತ್ತೆ ಆತ ಮುಂದಕ್ಕೆ ಹೋಗ್ತೀರಿ.
ಅಯ್ಯೋ, ಅವರಿಗೆಲ್ಲ ಬಹಳ ಕಷ್ಟ ಆಗುತ್ತೆ ಈಗ ಏಕಾಏಕಿ ಬಂದ್ ಮಾಡಿ. ಈಗ ಬಸ್ ಇಲ್ಲ ಅಂದರೆ ನೀವೆಲ್ಲಿ ಹೋಗ್ತೀರಿ? ಇದು ಅಂದರೆ ಹಣ ಕೊಟ್ಟು ಬೇರೆ ಬಸ್ಸಲ್ಲಿ ಹೋಗಬೇಕಾಗುತ್ತೆ. ಈ ಮೂಲಕ ನೀವು ಹೇಳೋದಾದರೆ ಏನು ಹೇಳ್ಬೋದು ಅಂತ?
ಮತ್ತು ಹೆಂಗೆ ಇದು ಮಾಡ್ತೀರಿ, ಮತ್ತೇನು ಮಾಡೋದು? ಮತ್ತು ಈಗ ದುಡಿಲಿಕ್ಕೆ ಹೊಟ್ಟೆ ತುಂಬಾಕಿಲ್ಲ, ಮತ್ತು ದುಡಿಯಬೇಕಲ್ಲ, ಮತ್ತು ಹೆಂಗಾರ ಜೀವನ ಮಾಡ್ತೀರಿ, ಮತ್ತು ಏನು ಮಾಡೋಕೆ ರೀ?
पब्लिक के लिए बहुत प्रॉब्लम हो जाता है जब गवर्नमेंट बस नहीं रहता है. ಗೌರ್ಮೆಂಟ್ ಬಸ್ ಇರಬೇಕು.
हाँ, लेडीज के लिए तो चाहिए ना।
ಹಾಂ, ನಮಗೆ ಎಲ್ಲ ತುಂಬ ಕಷ್ಟ ಆಗಿಬಿಡತ್ತೆ ಇಲ್ಲ ಅಂದ್ರೆ. ಬರ್ತೀವಿ ನಾವು. ಇವಾಗ ಬಂದಿರೋದು ಬೆಂಗಳೂರಿಂದ. ಈಗ ಇಲ್ಲಿ ಬಂದುಬಿಟ್ಟು ನಮ್ಗೆ ಗೊತ್ತಾಗ್ತಾ ಇದೆ ಬಸ್ಸೇ ಇಲ್ಲ ಲೋಕಲ್ ಅಂತ. ಅದೇ ಉಡುಪಿ, ಇವಾಗ ಬೆಂಗಳೂರಿಂದ ಉಡುಪಿ, ಇವಾಗ ನಮಗೆ ಧರ್ಮಸ್ಥಳ ಹೋಗಬೇಕಂದ್ರೆ ಬಸ್ ಇಲ್ಲ.
ಉಡುಪಿಯಿಂದ ಬಂದಿದ್ದೀವಿ ಇವಾಗ ಅಲ್ಲಿ ಹೋಗಿ. ಇಲ್ಲ, ಇವಾಗ ಬರುತ್ತೆ ಅಂತ ಇದ್ದಾರೆ ಅವರು. ಬರ್ತಾ ಇದೆ ಇವಾಗ.
ಇವಾಗ ಬರುತ್ತೆ ಹೇಳ್ತಾ ಇದ್ದಾರೆ.
ಒಂದು 11 ಗಂಟೆಗೆ ಬರುತ್ತೆ ಅಂತ ಇದ್ದಾರೆ, ಬರ್ತದೆ.
ಆದರೆ ಇವತ್ತು ಎಲ್ಲಿ ಸಹ ಬಸ್ ಇಲ್ಲ ಅಂದರೆ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಿದ್ದಾರೆ. ಅವ್ರದ್ದು ಏನು ಬೇಡಿಕೆ ಇದೆ, ನೌಕರರಿದ್ದಾರಲ್ಲ, ಅವ್ರ ಬೇಡಿಕೆಗಾಗಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಆಲ್ ಓವರ್ ಸ್ಟೇಟಲ್ಲಿ ಬಂದಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಅಂತ ಹೇಳಿ. ಈ ರೀತಿ ಬಂದಾದ್ರಿಂದ ಸಾಮಾನ್ಯ ಜನರ ಮೇಲೆ ಎಫೆಕ್ಟ್ ಬೀಳುತ್ತೆ ಒಂದು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಹಾಗೆಲ್ಲ ಮಾಡಿದ್ರೆ ನಮಗೆ ಮೊದಲು ಗೊತ್ತಿದ್ದರೆ ನಾವು ಇದು ಮಾಡ್ತಾ ಇದ್ವಲ್ಲ. ಇವಾಗ ಹಿಂಗೆ ಸಡನ್ನಾಗಿ ಮಾಡಿದ್ರೆ ಅವರು ನಮಗೆ ಇದಾಗುತ್ತಲ್ವಾ? ಅದಕ್ಕೆ ಅದು ಮಾಡದಿದ್ರೆ ಒಳ್ಳೆಯದು ಅಂತ ಹಾಗೆ. ನೀನು
ಇವಾಗ ನೀವು ಮುಂದೆ ಹೋಗ್ಬೇಕಾದ್ರೆ ಇವತ್ತು ಒಂದು ವೇಳೆ ಬಸ್ ಬರಲಿಲ್ಲ, ನಿಮಗೆ ಬರುತ್ತೆ ಅಂತ ಹೇಳಿದೆ, ಬಂದಿಲ್ಲ ಅಂದ್ರೆ ನೀವು ನೆಕ್ಸ್ಟ್ ಏನು ಮಾಡ್ತೀರಾ ಅಂತ ಹೇಳಿ?
ಅದೇ ನಮಗೆ ತೊಂದರೆ ಆಗುತ್ತೆ, ನಾವು ಏನು ಮಾಡ್ಬೋದು? ಒನ್ ಡೇ ನಮಗೆ ವೇಸ್ಟ್ ಆಗುತ್ತೆ.
ಈಗ ನೀವು ಬಸ್ಸಿಗೋಸ್ಕರ ವೆಯ್ಟ್ ಮಾಡಿ, ಇನ್ ಕೇಸ್ ನಾಳೆ ಇದ್ರೆ ನಾಳೆ ನೀವು ಇದೇ ಗೌರ್ಮೆಂಟ್ ಬಸ್ಸಲ್ಲೇ ಹೋಗೋರು?
ಹೋಗೋದು, ಬಸ್ಸಲ್ಲೇ ಹೋಗೋದು. ಏನು ಮಾಡೋದು, ವೇಟ್ ಮಾಡಿ ನಮಗೆ ಎಲ್ರಿಗೂ ಪ್ರಾಬ್ಲಮ್ ಆಗುತ್ತಲ್ಲ.
ಈಗ ನಿಮಗೆ ಓಕೆ, ನೀವೀಗ ಅಂದರೆ ಕರ್ನಾಟಕದವರೇ ಅಲ್ವಾ? ಹಾಗಿರುವಾಗ ಈಗ ಕೆಲವೊಂದು ಗ್ಯಾರಂಟಿಗಳನ್ನು ಕೊಟ್ಟಿದೆ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ, ಅದರ ಬಗ್ಗೆ ನೀವು ಹೇಳಿ. ಅದರಿಂದಾಗಿ ಈ ರೀತಿ ನೌಕರರಿಗೆ ಅಂದರೆ ಕೆಲವೊಂದು ಅವರ ಬೇಡಿಕೆಗಳು ಈಡೇರ್ತಾ ಇಲ್ಲ ಅಂತ ಒಂದಷ್ಟು ಮಾತುಗಳಿದೆ, ಇದರ ಬಗ್ಗೆ ನೀವೇನು ಹೇಳ್ತೀರಂತೆ?
ಏನು ಹೇಳ್ಬೋದಮ್ಮ ನಾವು, ನಮಗೆ ಅದು.
ಮೇಡಮ್, ಈಗ ಇವತ್ತು ಬಸ್ ಇಲ್ಲ, ಆಲ್ ಓವರ್ ಸ್ಟೇಟಲ್ಲಿ ಬಸ್ಸನ್ನು ಬಂದ್ ಮಾಡಿದ್ದಾರೆ. ಅಂದರೆ ಏನೋ ಅವರು ಹೋರಾಟ ಮಾಡ್ತಾ ಇದ್ದಾರೆ, ಅಂದರೆ ಅವರಿಗೆ ಕೆಲವೊಂದು ಬೇಡಿಕೆಗಳಿದೆ, ಅದು ಈಡೇರಿಲ್ಲ ಅಂತ ಹೇಳಿ, ಇದರ ಬಗ್ಗೆ ನೀವೇನು ಹೇಳ್ತೀರಾ?
ಅವ್ರ ಬೇಡಿಕೆ ಜಲ್ದಿ ಸಕ್ಸಸ್ ಆಗಲಿ, ನಮಗೆ ಬಸ್ ಜಲ್ದಿ ಬಿಡಲಿ, ನಾವು ಜಲ್ದಿ ಜಲ್ದಿ ಊರಿಗೆ ಹೋಗ್ತೀವಿ.
ದೇವರ ದರ್ಶನ ಬೇಗ ಮಾಡಬೇಕು ನಮಗೆ.
ಅವ್ರ ಬೇಡಿಕೆ ತೊಗೊಂಡಿದಾರಲ್ಲ, ಜಲ್ದಿ ಅವ್ರಿಗೆ ಪೂರ್ತಿ ಆಗಲಿ.
ಕರ್ನಾಟಕದಲ್ಲಿ ಹೆಂಗಸರಿಗೆ ತುಂಬ ಒಳ್ಳೆಯದು. ಅವರು ಮಾಡಿರ್ತಕ್ಕಂತಹ ಯೋಜನೆಯಲ್ಲಿ ತುಂಬ ಸಕ್ಸಸ್ಫುಲ್ ಆಗಿದೆ. ಹೆಂಗಸರಿಗೆ ಯಾವುದು ಕಷ್ಟ ಬರಲ್ಲ. ಈ ಥರ ಫ್ರೀ ಬಸ್ ಇದ್ದರೆ ಅವ್ರಿಗೆ ಯಾವ ತೊಂದರೆನೂ ಆಗೋದಿಲ್ಲ. ಅವ್ರು ಈಸಿಯಾಗಿ ಹೊರಟೋಗ್ತಾರೆ. ಮಕ್ಕಳಿರ್ತಾರೆ, ಅವ್ರಿಗೆ ಬೇರೆ ಸುಮಾರಾರು ಕೆಲಸಗಳಿರುತ್ತೆ. ಅದಕ್ಕೋಸ್ಕರ ಅವರು ಹೆಂಗಸರಿಗೆ ಮಾಡಿರೋದು ಒಳ್ಳೆಯದು ಅಂತ ನನಗೆ ಅನಿಸುತ್ತೆ.
ಬೇಗ ದರ್ಶನ ಆಗಿದ್ರೆ ಸಾಕು. ದೂರದಿಂದ ಬಂದಿದ್ದೀನಿ ಬೆಂಗಳೂರಿಂದ, ಅದಕ್ಕೆ ನಮಗೆ ಸ್ವಲ್ಪ ಬೇಗ ದರ್ಶನ ಆಗಿದ್ರೆ ಅದಕ್ಕೆ ಕಾಯ್ಕೊಂಡಿದ್ದೀನಿ.
ನಿಮಗೆ ನಿರೀಕ್ಷೆ ಉಂಟಾ ಈಗ ಬಸ್ ನಿಮಗೆ ಸಿಗ್ಬೋದು ಅಂತ ಹೇಳಿ?
ಹಾಂ, ಬಸ್ ಸಿಗ್ಬೋದು ನಿಮ್ಗೆ.
ಅದೇ ಮೇಡಮ್, ರಾಜ್ಯ ಸರ್ಕಾರದ ವಿಫಲತೆ, ರಾಜ್ಯ ಸರ್ಕಾರ ವಿಫಲತೆ, ಆಡಳಿತ ಸರಿ ಇಲ್ಲ. ಈ ಗ್ಯಾರಂಟಿಗಳು ಕೊಟ್ಟೋದ್ರಿಂದ ರಾಜ್ಯದ ಆರ್ಥಿಕ ಸಮಸ್ಯೆ ಆಗ್ತೈತಿ. ಸರಿಯಾದ ರೀತಿ ಯಾರಿಗೂ ಸಂಬಳ ಆಗ್ತಾ ಇಲ್ಲ. ಆರ್ಥಿಕತೆ ಒಂದೊಂದೇ ಡೌನ್, ಸ್ಟೆಪ್ ಡೌನ್ ಬರ್ತೈತೆ. ಅದಕ್ಕೋಸ್ಕರ ಅದೇ ಗ್ಯಾರಂಟಿಗಳು ಕೊಡೋದ್ರಿಂದ ಭಾಳ ಹಿಂಸೆ ಆಗ್ತೈತೆ ಎಲ್ಲರಿಗೂ ಅಂತ.
ಈಗ ಗ್ಯಾರಂಟಿಗಳಿಂದ ಸಾಮಾನ್ಯ ಜನರ ಮೇಲೆ ಈಗ ಏನು ನೌಕರರಿಗೆ ಮುಷ್ಕರ ಮಾಡಿದ್ದಾರೆ, ಇದರಿಂದಾಗಿ ಹೀಗಾಗ್ತಿದೆ ಅಂತ ಹೇಳ್ತೀರಾ ನೀವು? ಗ್ಯಾರಂಟಿ ಎಫೆಕ್ಟಾ ಇದು?
ಗ್ಯಾರಂಟಿ ಎಫೆಕ್ಟ್ ಐತೆ, ಗ್ಯಾರಂಟಿ ಎಫೆಕ್ಟ್, ಖಂಡಿತವಾಗಿ ಗ್ಯಾರಂಟಿ ಎಫೆಕ್ಟ್ ಐತೆ. ಎಷ್ಟೊಂದು ಡೌನ್ಫಾಲ್ ಮೇಡಮ್ ಈಗ. ಆ ಗ್ಯಾರಂಟಿ ಎಫೆಕ್ಟಿಂದ ಜನರ ಮೇಲೆ ತೆರಿಗೆ ಹೆಚ್ಚಾಗ್ತೈತಿ. ಯಾವುದೇ ರೀತಿಯಿಂದ ಸ್ಟ್ಯಾಂಪ್ ತೆರಿಗೆ ಆಗಿರ್ಬೋದು, ಸುಮಾರಿಷ್ಟು ತೆರಿಗೆನೂ ಹೆಚ್ಚಾಗ್ತೈತಿ ಈ ಗ್ಯಾರಂಟಿ ಎಫೆಕ್ಟಿಂದ. ಹಾಂ ಮೇಡಮ್.
ಸರ್, ಈಗ ಇವತ್ತು ಬಂದಿದೆ, ಮತ್ತೆ ಅನಿರ್ದಿಷ್ಟಾವಧಿ ಮುಷ್ಕರ ಅಂತ ಹೇಳ್ತಾರೆ. ಅಂದ್ರೆ ಇವತ್ತೊಂದು ವೇಳೆ ಬೇಡಿಕೆ ಈಡೇರಿಲ್ಲ ಅಂದ್ರೆ ಮತ್ತೆ ಪುನಃ ನಾಳೆ ಕೂಡ ಕಂಟಿನ್ಯೂ ಆಗುವ ಚಾನ್ಸಸ್ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? ಅಂದ್ರೆ ಸಾಮಾನ್ಯ ಜನರಿಗೆ ತೊಂದರೆ ಆಗುತ್ತಲ್ಲ, ಈಗ ನೀವು ಎಲ್ಲಿಗೆ ಹೋಗ್ಬೇಕು ಸರ್, ಹೇಗೆ ಅಂತ?
ನಾವು ಶಿವಮೊಗ್ಗ ಹೋಗ್ಬೇಕು ಮೇಡಮ್, ಈಗ ಬಸ್ ಇಲ್ಲ. ಅದೇ ನೋಡ್ಬೇಕು ಮೇಡಮ್, ಈಗ ರಾಜ್ಯ ಸರ್ಕಾರ ಭಾಳ ತಿಳ್ಕೊಬೇಕು ಮೇಡಮ್, ಎಲ್ಲರ ಕಡೆಯಿಂದನೂ ಭಾಳ ತಿಳ್ಕೊಬೇಕು. ಅದೇ ಗ್ಯಾರಂಟಿಗಳಿಂದ ಭಾಳ ಹಿಂಸೆ ಆಗ್ತಾಯಿತ್ತು ಮೇಡಮ್. ಈಗ ಯಾರಿಗೂ ಕ್ಲೀನಾಗಿ ಸಂಬಳ ಆಗ್ತಾಯಿಲ್ಲ ಮೇಡಮ್, ಭಾರಿ ಹಿಂಸೆ ಆಗ್ತಾಯಿತ್ತು.
बस नहीं, आज बंद है ना सर, इसके बारे में आप क्या बोलोगे?
मेरे को मालूम नहीं है, मेरे को मालूम नहीं है इस चीज़ का। बंद है।
आज बंद है करके आपको मालूम नहीं था?
हाँ।
ओके, इसके बारे में क्या बताओगे? आपको अभी किधर जाने का है?
मेरे को तो उधर जाने है वो।
वो बताएगी, मेरे को नहीं मालूम।
ಬಸ್ ರಾಜ್ಯಾದ್ಯಂತ ಬಂದಿದೆ, ಗೌರ್ಮೆಂಟ್ ಬಸ್ ಎಲ್ಲ ಹೋಗ್ತಾ ಇಲ್ಲ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಕಷ್ಟ ಆಗ್ತಾಯಿದೆ. 2 ಅವರ್ ಕೂತ್ಕೊಂಡಿದ್ದೀವಿ, 2 ಅವರಿಂದ ಕೂತ್ಕೊಂಡಿದ್ದೀವಿ, ಬಸ್ಸೇ ಇಲ್ಲ. ಹಾಂ, ಧರ್ಮಸ್ಥಳ ಹೋಗ್ಬೇಕು.
ಎಲ್ಲಿ ಧರ್ಮಸ್ಥಳ? ಈಗ ಬಸ್ ಇಲ್ಲ ಅಂದ್ರೆ ನೆಕ್ಸ್ಟ್ ಹೇಗೆ ಅಂತೇಳಿ ನೀವು ಎಷ್ಟೊತ್ತರೆಗೆ ಅಂತ ವೆಯ್ಟ್ ಮಾಡ್ತೀರಿ? ಇವತ್ತು ಅಂದರೆ ಫುಲ್ ಡೇ ಬಂದಿದೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಅಂತ ಹೇಳಿ.
ಇಲ್ಲಾಂದ್ರೆ ವೇಟ್ ರೂಮ್ ತಗೊಳ್ತೀವಿ, ಯಾವುದು ಇಲ್ಲೇ ಇರ್ತೀವಿ.
ಎಲ್ಲಿಂದ ಬಂದಿರೋದು ನೀವು?
ಬ್ಯಾಂಗ್ಳೂರು.
ಇವಾಗ ಏನಂದರೆ ಬಸ್ ಫ್ರೀ ಇದೆ ಶಕ್ತಿ ಯೋಜನೆಯಿಂದಾಗಿ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದು ಒಳ್ಳೆಯದು ಲೇಡೀಸ್ಗೆ.
ಇವಾಗ ಬಸ್ ಬಂದೇ ಆಗಿದೆ ಅಲ್ಲ, ಇದರ ಬಗ್ಗೆ ನಿಮಗೆ ಕಾರಣ ಏನಾದರೂ ಗೊತ್ತಿದೆಯಾ, ಯಾಕಾಗಿ ಬಂದ್ ಮಾಡಿದಾರ ಅಂತ ಹೇಳಿ? ಅಂದರೆ ಏನು ನೌಕರರಿಗೆ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ, ಶಕ್ತಿ ಯೋಜನೆಯಿಂದ ಈ ರೀತಿ ಎಫೆಕ್ಟ್ ಆಗ್ತಾ ಇದೆಯಾ ನಿಮ್ಮ ಪ್ರಕಾರ?
ಅದು ಗೊತ್ತಿಲ್ಲ ನಮಗೆ, ಬಂದಿದ್ದು ಏನಕ್ಕೆ ಗೊತ್ತಿಲ್ಲ ನಮಗೆ.
ಬಸ್ ಈಗ ನೀವು ಅಲ್ಲಿ ಆಫೀಸಲ್ಲಿ ವಿಚಾರಿಸಿದ್ರಲ್ಲ, ಬಸ್ ಇಲ್ಲ ಅಂತ ಹೇಳಿದ್ರ, ಏನು ಮಾಡ್ತೀರಿ ಈಗ ಮುಂದೆ, ಎಲ್ಲಿ ಹೋಗ್ಬೇಕು ನಿಮಗೆ?
ಸಿರ್ಸಿಗೆ ಹೋಗ್ಬೇಕು ರೀ, ಸಿರ್ಸಿಗೆ ಹೋಗ್ಬೇಕು. ಅದೇ ಈಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಅದಕ್ಕೆ ಇಲ್ಲೇ ಈಗ ಬಂದಿದ್ದೀವಲ್ಲ, ಇಲ್ಲೇ ಉಳ್ಕೊಂಡು ನಾಳೆ ಏನಾದರೂ ಹೋಗ್ತೇವೆ.
ಈಗ ನಾಳೆ ಅಂದರೆ ಏನು ಅವ್ರದ್ದು ಬೇಡಿಕೆ ಇದೆ ಅಲ್ಲ ನೌಕರದ್ದು, ಈಡೇರೋವರೆಗೆ ಅನಿರ್ದಿಷ್ಟಾವಧಿ ಮುಷ್ಕರ ಇದು. ಅಂದರೆ ಇವತ್ತು ಈಡೇರಿಲ್ಲ ಅಂದರೆ ನಾಳೆನೂ ಕಂಟಿನ್ಯೂ ಆಗುತ್ತೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ತೊಂದರೆ ಆಗ್ತೈತೆ ರೀ, ಎಲ್ರಿಗೂ ಭಾಳ ಹಿಂಸೆ ಆಗುತ್ತೆ. ನಾವು ಈಗ ಈಗ ಬೇರೆಯವ್ರನ್ನ ನೋಡೋಕಂತ ಬಂದಿರ್ತೇವೆ, ಮಕ್ಕಳು ಮರಿ ಅಲ್ಲಿರ್ತವೆ, ಇದೆಲ್ಲ ದೊಡ್ಡ ಹಿಂಸೆ ಆಗ್ತೈತೆ ರೀ. ಆದರೂ ಈ ಥರ ಸ್ಟ್ರೈಕು ಒಂದು ಸಲ ಮಾಡ್ಕೊಂಡು ಅವ್ರದ್ದು ಏನೈತೆ ತೀರಿಸಿ ಸರಿ ಮಾಡ್ಬಿಡ್ಬೇಕ್ರಿಪ್ಪ. ಇಷ್ಟು ದಿವಸ ಗ್ಯಾಪ್ ಕೊಡಬಾರ್ದು.
ನೀವು ಇದು ಏನು KSRTC ನೌಕರರಿಗೆ ಹೇಳ್ತೀರಾ ಅಥವಾ ನಮ್ಮ ಸರ್ಕಾರಕ್ಕೆ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಹೌದು, ಬಸ್ಸಿನವರಿಗೂ ಹೇಳಬೇಕು, ಅವರಿಗೂ ಹೇಳ್ಬೇಕು ರೀ. ಇವರು ತಿಳ್ಕೊಬೇಕು. ಈಗ ಓಡಾಡೋರಿಗೂ ತೊಂದರೆ, ಎಲ್ಲರಿಗೂ ತೊಂದರೆ. ಸರ್ಕಾರನೂ ತಿಳ್ಕೊಬೇಕು, ಇವರು ತಿಳ್ಕೊಬೇಕು. ಅದು ಏನಿದೆ ಅಂತ ಹಿತಾರ್ಥ ಮಾಡ್ಕೋಬೇಕು. ಇದು ಸ್ಟ್ರೈಕ್ ಮಾಡಿಬಿಟ್ರೆ ದೊಡ್ಡ ಇದಾಗ್ತೈತೆ ರೀ.
ಗೊತ್ತಿತ್ತು ವಿಷಯ, ಆದರೆ ಬರಬೇಕಿತ್ತಲ್ಲ, ಕಾಲೇಜಿಗೆ ಹೋಗೋದಿತ್ತು. ಹಾಂ, ಅದಕ್ಕೋಸ್ಕರ.
ಎಲ್ಲಿ ಮನೆ ನಿಮ್ಮದು, ಅಂದರೆ ಎಲ್ಲಿ ಹೋಗ್ಬೇಕು?
ಗಂಗೊಳ್ಳಿ. ಹಾಂ,
ಇವತ್ತು ಬಸ್ ಇಲ್ಲ ಅಂತ ಕಾಣುತ್ತೆ, ಏನು ಮಾಡ್ತೀರಿ ಈಗ ನೀವು?
ವೆಯ್ಟ್ ಮಾಡೋದು, ಬಂದರೆ ಹೋಗ್ಬೋದು. ಹ್ಞೂ.
ನೀವೊಂದು ಯೂತ್ ಆಗಿ ಈಗ ನಿಮಗೆ ಸ್ಟೂಡೆಂಟ್ಸ್ ಎಲ್ಲ ಹೀಗೆ ಹೋಗ್ತಾ ಇರ್ತಾರೆ, ಬಸ್ಸಿಗೆ ಅಡ್ಡಾಡಬೇಕಲ್ಲ, ಕಾಲೇಜಿಗೆಲ್ಲ ಹೋಗ್ಬೇಕು, ಇದ್ರ ಬಗ್ಗೆ ನೀವು ಸರ್ಕಾರದ ಗಮನಕ್ಕೆ ಅಥವಾ KSRTC ಈ ಥರ ಮುಷ್ಕರ ಮಾಡಿ ಇದ್ರ ಬಗ್ಗೆ ನೀವು ಅವರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಇಲ್ಲ, ಸ್ಟೂಡೆಂಟಿಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ನೋಡ್ಕೊಳ್ಬೇಕಿತ್ತು. ಅಂದರೆ ಸ್ಟೂಡೆಂಟೆಲ್ಲ ಆಲ್ಮೋಸ್ಟ್ ಎಲ್ಲ ಗೌರ್ಮೆಂಟಲ್ಲೇ ಹೋಗೋರು, ಲಾಂಗ್ ಲಾಂಗ್ ಪಾಸೆಲ್ಲ ಇರ್ತದಲ್ಲ ಅವ್ರದ್ದು. ಸೊ ಅದಕ್ಕೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಹ್ಞೂ ಹ್ಞೂ.
ಸಾಮಾನ್ಯ ಜನರಿಗೂ ಕೂಡ ಈಗ ಕಷ್ಟ ಆಗ್ತದೆ. ನೀವೇನು ಹೇಳ್ಬೋದು ಸರ್, ಒಂದು ಒಬ್ಬರು ನೀವು ಯೂತ್ಸ್ ಆಗಿ ಮಕ್ಕಳ ಪರವಾಗಿ ಹೇಳೋದಾದರೆ, ಅಂದರೆ ಈ ರೀತಿ ಬಂದ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನಿಮ್ಮ ಅಭಿಪ್ರಾಯ?
ಬಂದ್ ಮಾಡೋದು ತಪ್ಪು, ಬಟ್ ಓಡಾಡೋದೆಲ್ಲ ಆಲ್ಮೋಸ್ಟ್ ಈಗ ನಮ್ಮ ಇಲ್ಲಿ ಮಾತ್ರ ಪ್ರೈವೇಟೆಲ್ಲ ಇರೋದು. ಆಲ್ಮೋಸ್ಟ್ ಎಲ್ಲ ಸೈಡಲ್ಲಿ ಗೌರ್ಮೆಂಟೇ ಆಲ್ಮೋಸ್ಟ್, ಅಂದರೆ ಪ್ರೈವೇಟೆಲ್ಲ ಜಾಸ್ತಿ ಇಲ್ಲ ಅಲ್ಲ. ಸೊ ನನ್ನ ಲೆಕ್ಕದಲ್ಲಿ ಮಾಡಿದ ತಪ್ಪು. ಅಂದರೆ ಆಲ್ಮೋಸ್ಟ್ ಓಡಾಡೋದೇ ಅದರಲ್ಲಿ ಸ್ಟೂಡೆಂಟ್ಸ್ ಆಗಲಿ, ಆಲ್ಮೋಸ್ಟ್ ಎಲ್ಲರೂ, ಇವನ್ ವರ್ಕರ್ಸ್ ಆಗಲಿ. ಸೊ ನನ್ನ ಲೆಕ್ಕದಲ್ಲೇ ಯಾಕೋ
ನಿಮಗೆ ಬಂದ್ ವಿಚಾರವಾಗಿ ಏನಾದರೂ ಮಾಹಿತಿ ಇದೆಯಾ, ಯಾಕೆ ಬಂದ್ ಮಾಡಿದ್ರು ಏನು ಅಂತ ಹೇಳಿ?
ಬಂದ್ ವಿಚಾರದಲ್ಲಿ ಏನು ಮಾಹಿತಿ ಇಲ್ಲ ಅಷ್ಟೊಂದು.
ಯಾಕಾಗಿ ಮಾಡಿರ್ಬೋದು ಸರ್?
ಅಂದರೆ ಕಂಡಕ್ಟರ್ ಡ್ರೈವರ್ ಅವ್ರದ್ದು ಸ್ಯಾಲ್ರಿ ಮೇ ಬಿ ಅದರದ್ದು ಪ್ರಕಾರ. ಹಾಂ.
करके इन लोग बोला, मगर दो टाइप का गाड़ी है, एक सब कॉन्ट्रैक्टर, एक डायरेक्ट स्टेट गवर्नमेंट का सप्लाई मैन पावर से।
स्टेट गवर्नमेंट के अंडर में जो बस है वो नहीं चाहिए?
कुछ चलते, कुछ बस नहीं चलता है।
हाँ, अभी एक थोड़ा बस इधर आ रहा है ना, इधर खड़ा है, इसके बारे में आप क्या बताओगे सर? आपको अभी किधर जाने का है?
जो बस मिलते वो बस में हम लोग ट्रैवल करने का, हम लोग इसमें कोई फ़र्क नहीं गिरते।
आप प्राइवेट बस में नहीं जाओगे?
ಯಾಕೆಂದರೆ ನಮಗೆ ಸೀನಿಯರ್ ಸಿಟಿಸನಲ್ಲಿ ಸ್ವಲ್ಪ ಡಿಸ್ಕೌಂಟ್ ಸಿಗ್ತದೆ ಪ್ರೈವೇಟ್ ಬಸ್ಸಿನಗಿಂತ. ಅದು ಮತ್ತು ಟೈಮ್ ಸ್ವಲ್ಪ ಬೇಗ ಆಗ್ತದೆ, ಗೌರ್ಮೆಂಟ್ ಬಸ್ ಸ್ವಲ್ಪ ಬೇಗ ಹೋಗ್ತದೆ, ಅದು ಲಿಮಿಟೆಡ್ ಸ್ಟಾಪ್ ಉಂಟಲ್ಲ. ಆಮೇಲೆ ಪ್ರೈವೇಟ್ ಬಸ್ಸು ಜನ ತನಕ ಕರ್ತಾ ಇದ್ದಾರೆ ಸ್ಟಾಪಿನಲ್ಲಿ. इसके लिए हम लोग थोड़ा गवर्नमेंट बस में ट्राई करते जाने के लिए।
ಇವಾಗ ಬಸ್ ಬಂದ್ ಮಾಡಿದ್ರೆ ಈಗ ಕೆಲವೊಂದು ಬಸ್ಗಳಿದೆ ಅಂತ ಹೇಳಿದ್ರಲ್ಲ ನೀವು.
ಇದು ಇವರಿಲ್ಲ, ಈಗ ಇವರಿಂದು ದೋ ಟೈಪ್ ಬಸ್ ಉಂಟಲ್ಲ, ಅದರಲ್ಲಿ ಸೆಮಿ ಗೌರ್ಮೆಂಟ್ ಅಂತ ಮತ್ತು ಸಬ್ ಕಾಂಟ್ರಾಕ್ಟ್ ಎರಡು ಟೈಪ್ ಬಸ್ ಉಂಟು. ಅದು ಯಾವುದು ಸಬ್ ಕಾಂಟ್ರಾಕ್ಟ್ ಯಾವುದು ಸೆಮಿ ಕಾಂಟ್ರಾಕ್ಟ್ ನಮ್ಗೆ ಗೊತ್ತಿಲ್ಲ. ಅದು ಬೆಂಗಳೂರು ಮ್ಯಾಂಗ್ಳೂರಿನ ಬಸ್ ನಡೀತಾ ಇದೆ, ಪಬ್ಲಿಕ್ ಏನು ಪ್ರಾಬ್ಲಮ್ ಆಗಲಿಲ್ಲ. ಬಸ್ ಸ್ಟ್ಯಾಂಡಿನಲ್ಲಿ ಹೆಚ್ಚು ಪಬ್ಲಿಕ್ ಇಲ್ಲ. ಅವ್ರು ಯಾವ ಬಸ್ ಬರ್ತದೆ ಆ ಬಸ್ ಹಿಡ್ಕೊಂಡು ಹೋಗ್ತಾ ಬಿಡ್ತಾರೆ. ಹಾಂ,
ಈಗ ಏಕೆ ಏಕೆ ಬಂದ್ ಮಾಡಿದ್ರೆ ಅಂದ್ರೆ ಸಾಮಾನ್ಯ ಜನರಿಗೆ ತೊಂದರೆ ಆಗುತ್ತಲ್ಲ ಸರ್, ಇದರ ಬಗ್ಗೆ ನೀವು ಸೀನಿಯರ್ ಸಿಟಿಸನ್ ಆಗಿ ಏನು ಹೇಳ್ತೀರಾ?
ಇದಂದರೆ ಅವರಿಂದು ಸ್ಯಾಲರಿ ಎಲ್ಲ ಬಾಕಿ ಇದೆ ಅಂತೆ, ಅಲೌನ್ಸ್ ಎಲ್ಲ. ಅದು ಸಿಕ್ಕಿದ ನಂತರ ಅವರಿಗೆ ಇದು ಇದಾಗ್ತದಂತೆ.
ದೂರ ಹೋಗೋರು ಹೇಗೆ ಹೋಗ್ಬೇಕು ರೀ ಮೇಡಮ್ರೆ?
ಎಲ್ಲಿ ಹೋಗ್ಬೇಕು ನಿಮ್ಗೀಗ?
ನಾವು ಹಾವೇರಿಗೆ ಹೋಗ್ಬೇಕ್ ರೀ.
ಹಾವೇರಿ ಹೋಗ್ಬೇಕಾ? ಇವತ್ತು ಏನ್ ಮಾಡ್ತೀರಾ ನೀವು? ಬಸ್ ಇಲ್ಲ ಅಲ್ವಾ?
ಬಸ್ ಇಲ್ಲ ಅಂದರೆ ಪ್ರೈವೇಟ್ ಬಸ್ಸಿಗಾರು ಹೋಗ್ಬೋದು ರೀ ಮೇಡಮ್.
ಓಕೆ, ಅಂದ್ರೆ ನೀವು ಗೌರ್ಮೆಂಟ್ ಬಸ್ಸಲ್ಲೇ ಆವಾಗ ಅಂದ್ರೆ ಆ ಕಡೆ ಈ ಕಡೆ ಹೋಗೋದಿದ್ರೆ ಗೌರ್ಮೆಂಟ್ ಬಸ್ ಮೂಲಕನೇ ಹೋಗ್ತಾ ಇರೋದಾ?
ಹ್ಞೂ ರೀ.
ಓಕೆ, ಇವತ್ತು ಬಸ್ ಇಲ್ಲ ಮೇಡಮ್, ಏನ್ ಹೇಳ್ತೀರಿ ನೀವು?
ಖಾಸ್ಗಿ ಬಸ್ಸಿಗೆ ಹೋಗ್ತೇವೆ ರೀ, ಶಿಕಾರಿಪುರ ಹೋಗಿ.
ಓಕೆ,
ಹ್ಞೂ ರೀ ಮೇಡಮ್. ಪ್ರಾಬ್ಲಮ್ ಆಗ್ತದೆ ರೀ ಮೇಡಮ್ರೆ. ನಾವು ದೂರಿಗೆ ಹೋಗೋರು ರೀ, ಮಕ್ಳಿಗೆ ಶಾಲಿಗೆ ಬಿಡೋಕಂತ ಬಂದಿದ್ವಿ ನಾವು. ಅದಕ್ಕೆ ನಮಗೆ ಗೊತ್ತಿಲ್ಲ, ಇವಾಗ ಗೊತ್ತಾಗಿತ್ತು. ಹ್ಞೂ ರೀ.
ಸರ್ ನಮಸ್ತೆ, ನಾವಿಲ್ಲಿ ಗಮನಿಸಿದ್ವಿ ಅಂದ್ರೆ ಒಂದಷ್ಟು ಪ್ರಯಾಣಿಕರು ಅಂದ್ರೆ ಬೆಳಿಗ್ಗೆಯಿಂದ ಕಾಯ್ತಾ ಇದ್ರು, ಆದ್ರೆ ಈಗ ಒಂದೊಂದು ಬಸ್ ಬರ್ತಾ ಇದೆ, ಅಂದ್ರೆ ನೀವು ಅವರಿಗೆ ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಡುವ ಹಾಗೆ ಕಾಣ್ತಾ ಉಂಟು. ಏನ್ ಹೇಳ್ತೀರಿ ಸರ್? ಅಂದ್ರೆ ರಾಜ್ಯಾದ್ಯಂತ ಮುಷ್ಕರ ಇದೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಮುಷ್ಕರದ ಬಗ್ಗೆ ನಾವು ಅಧಿಕೃತವಾಗಿ ಏನು ಹೇಳೋದಿಲ್ಲ. ಆದರೆ ಇಲ್ಲಿ ಉಡುಪಿ ಬಸ್ ಸ್ಟ್ಯಾಂಡಿಂದ ಪ್ರಯಾಣಿಕರಿಗೆ ತೊಂದರೆ ಆಗದೆ ಹೋದ ರೀತಿಯಲ್ಲಿ ಬಸ್ಗಳನ್ನು ನಾವು ಬಿಡ್ತಾ ಇದ್ದೇವೆ.
ಬಸ್ ಮುಷ್ಕರ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಏನಿಲ್ಲ ರೀ ಮೇಡಮ, ಈಗ ಇಲ್ಲಿ ಮಟ್ಟ ಇದ್ದಿಲ್ಲ ರೀ, ಇಲ್ಲಿಂದ ಐತ್ರಿ ಹೊರ್ಟೀವಿ ರೀ.
ಓಕೆ, ಈಗ ಡೈರೆಕ್ಟ್ ನಿಮ್ಗೆ ಹುಬ್ಳಿ ಬಸ್ ಸಿಗ್ತಾ ಇಲ್ಲಿ?
ಹಾಂ, ಇಲ್ಲೇ ಐತ್ರಿ.
ಡೈರೆಕ್ಟ್ ಬಿಡ್ತಾ ಇದೆ.
ಹಾಂ, ಡೈರೆಕ್ಟ್ ಹೋಕೈತೆ ರೀ. ಈಗ ಚಾಲೂ ಆಗೈತೆ ರೀ, ಈಗ ಇದಾವಂತ. ಹ್ಞೂ.
ಅಂದ್ರೆ ಈ ರೀತಿ ಏಕಾಏಕಿ ಬಂದ್ ಮಾಡಿದ್ರೆ ಅಂದ್ರೆ ಸಾಮಾನ್ಯ ಜನರಿಗೆ ತೊಂದರೆ ಆಗುತ್ತಲ್ಲ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಹಾಂ, ತೊಂದರೆ ಆಕೈತೆ ರೀ ಮೇಡಮ್. ಆದ್ರೆ ಅವ್ರಿಗೆ ಮತ್ತು ಅವ್ರದ್ದು ಪಗಾರ ಕೊಡ್ಬೇಕಲ್ಲ ರೀ ಅವ್ರಿಗೆ. ಅದು ಇದೇನು ಗೌರ್ಮೆಂಟ್ ಫ್ರೀ ಮಾಡೈತಲ್ಲ ರೀ, ಇದರಿಂದ ಆ ನೌಕರಿಗಾರಿಗೆ ಭಾಳ ತೊಂದರೆ ಆಗೈತೆ ರೀ, ಸಾರ್ವಜನಿಕರಿಗೆ ತೊಂದರೆ ಆಗೈತೆ ರೀ. ಹೌದು, ಈಗ ಅವರು ಎಲ್ಲ ಗೌರ್ಮೆಂಟ್ ಫ್ರೀ ಅಂತ ಕೊಟ್ರಲ್ಲ ರೀ, ಅವ್ರು ಅವ್ರ ದುಡ್ಡು ತೊಗೊಂಡು ಅವ್ರು ನೌಕರಿ ಮಾಡ್ತಾರಲ್ಲ, ಅವ್ರ ದುಡ್ಡು ತೊಗೊಂಡು ಫ್ರೀಗೆ ಕೊಟ್ರಾ ಮತ್ತು ಅವ್ರು ಸಂಬಳ ಕೊಟ್ರೆ ಅವ್ರು ಯಾಕೆ ಇದು ಮಾಡಕ್ಕೆ ಹೋಗ್ತಾರೆ, ಸ್ಟ್ರೈಕ್ ಮಾಡಕ್ಕೆ ಹೋಗ್ತಾರೆ? ಹೌದನಲ್ಲ?
ಬಸ್ ಈ ಥರ ಮಾಡಿದ್ರೆ ಸ್ಟೂಡೆಂಟಿಗೆ ಭಾಳ ಪ್ರಾಬ್ಲಮ್ ಆಕೈತಣ್ಣ. ನಾವೇನು ಬರ್ಬೇಕಾ ಹೋಗ್ಬೇಕು, ಕಾಲೇಜಿಗೆ ಬರ್ಬೇಕಾ ಬೇಡ ಅಂತ ಗೊತ್ತಾಗಲ್ಲ. ಅಕಸ್ಮಾತ್ ಇವತ್ತು ನಮ್ಮ ಎಲೆಕ್ಟ್ರಿಕಲ್ ಬ್ರಾಂಚ್ ಇಲ್ಲೇ DRR polytechnic internals ನಡೀತಿದಾವಣ್ಣ. ಸ್ಟೂಡೆಂಟ್ಸ್ ಬಂದು ಹೆಂಗೆ ಬರಿಬೇಕಣ್ಣ? ಹಿಂಗೆ ಮಾಡಿದ್ರಿ ಇವರು ನೋಡೋಣ. ಬರ್ತಾವ ಅವು ಕೊನೆ ಬಸ್, ಅದು ಔಟ್ ಆಫ್ ಸ್ಟೇಟ್, ಅದ್ರ ಪಾಸ್ ಅಲೋ ಮಾಡಲ್ಲ. ಸ್ಟೂಡೆಂಟ್ಸ್ ಎಲ್ಲಿಗೆ ಹೋಗ್ಬೇಕಣ್ಣ? ಪಾಸ್ ಅಲೋ ಮಾಡಲ್ಲ ಅಂದಮೇಲೆ ಮಾತಾಡಂಗಿದ್ರೆ ಅಲ್ಲೇ ಅವ್ರು ಮಾತಾಡೋ ಬಗೆಹರಿಸ್ಬೇಕಣ್ಣ. ಇವ್ರಿಗೆ ನಮಗೆ ಹಿಂಗೆ ಸ್ಟೂಡೆಂಟ್ಸಿಗೆ ಪ್ರಾಬ್ಲಮ್ ಮಾಡಿದ್ರೆ ಹೆಂಗಣ್ಣ? ಅಕ್ಕ ಏನೋ ಮಾತಾಡ್ಸಿದ್ರೆ ಬೇಗ ಬಗೆಹರಿಸ್ಬೇಕಣ್ಣ. ಸ್ಟೂಡೆಂಟಿಗೆ ಮಾತ್ರ ಭಾಳ ಪ್ರಾಬ್ಲಮ್ ಆಕೈತಣ್ಣ ಇದ್ರದ್ದು. ಕೊಡ್ಬೇಕಣ್ಣ ಪಗಾರನ, ಕೆಲಸ ಮಾಡಿರ್ತಾರ. ಕೆಲಸ ಮಾಡಿಲ್ಲ, ಪಗಾರ ಕೊಟ್ಟಲ್ಲ ಅಂದ್ರೆ ಮತ್ತೆ ಅವ್ರು ಸ್ಟ್ರೈಕ್ ಮಾಡಾರ. ಈಗ ಅವ್ರ ಚಲೋ ತಂಗ ಪಗಾರ ಕೊಟ್ಟದ ಅಂದ್ರೆ ಈಗ ಗಾಡಿ ಬಂದು ಬಂದು ಓಡಾಡವು, ನಮಗೆ ಸ್ಟೂಡೆಂಟ್ಸಿಗೆ ಏನೋ ಪ್ರಾಬ್ಲಮ್ ಆಕೋದಿಲ್ಲ. ಅಕಸ್ಮಾತ್ ಇವತ್ತು ಯಾವ್ದಾರು ಎಕ್ಸಾಮ್ ಇತ್ತಂದ್ರೆ ನಾವು ಹೆಂಗೆ ಬರೀಬೇಕತ್ತಣ್ಣ? ಏನು ಸ್ಟೂಡೆಂಟ್ಸ್ ಜೀವನ ಒಂಚೂರು ಯೋಚನೆ ಮಾಡಲ್ಲ ಅಣ್ಣ. ಅವ್ರದ್ದು ಅವ್ರಿಗೆ ಆಗಿರ್ತೈತಿ. ಇನ್ನು ಸ್ಟೂಡೆಂಟ್ಸ್ ಇನ್ನೇನು ನೋಡ್ತಾರಣ್ಣ? ಹಂಗೆ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ, ಎದಕ್ಕೆ ಬೇಕತ್ತಣ್ಣ ಆಧಾರ್ ಕಾರ್ಡ್? ಅದು ಇಲ್ಲ, ಈಗ ಹೊಯ್ಕೋತ ಕುತ್ಕೋಬೇಕಾ? ಓಟ್ ಹಾಕ್ತಾರೆ ಅಷ್ಟ. ಈಗ ಹೆಣ್ಮಕ್ಳು ಅಷ್ಟೇ ಓಟ್ ಹಾಕ್ಯಾರ, ಗಂಡ್ಮಕ್ಳು ಯಾರು ಓಟ್ ಹಾಕಿಲ್ಲ. ಇಲ್ಲಿ ಹೊಯ್ಕೋತ ಕುತ್ಕೋಬೇಕಾ ಸ್ಟೂಡೆಂಟ್ಸ್ ಹೆಂಗೆ ಇವ್ರಿಗೆ ಇಲ್ಲಿ?
ಕಷ್ಟನೇ ಪ್ಯಾಸೆಂಜರ್ಗಳಿಗೆಲ್ಲ. ಬೆಂಗ್ಳೂರಿಗೆ ಹೊಂಟಿದ್ದೀವಿ, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇಲ್ಲಿ ಬಂದ್ವಿ. ಇಲ್ಲಿ ಕೂಡ ಯಾವ ಬಸ್ಗಳು ಏನು ಗತಿ ಇಲ್ಲ, ಬರ್ತಿಲ್ಲ. ಯಾವುದಾದ್ರು ಒಂದು ಬಗೆಹರ್ಸ್ಕೋಬೇಕು. ಈ ಕಾಲೇಜಿಗೆ ಹೋಗೋರಿಗಾಗಲಿ ಎಲ್ಲರಿಗೂ ತೊಂದರೆ. ಹೌದು ಸರ್, ತುಂಬ ತೊಂದರೆನೇ ಆಗುತ್ತೆ ಸರ್. ಮತ್ತೆ ಎಲ್ಲರಿಗೂ ಗೌರ್ಮೆಂಟ್ನವ್ರು ಮತ್ತೆ ಕುತ್ಕೊಂಡು ಬಗೆಹರ್ಸ್ಕೋಬೇಕು. ಇವೆಲ್ಲ ಫ್ರೀ ಅವು ಇವು ಬಿಟ್ಟು ದುಡಿಯೋಂಥವ್ರಿಗೆ ಕೊಡ್ಬೇಕು ಸರ್ ಅವರಿಗೆ. ಹೌದಾ? ಡ್ರೈವರ್ ಕಂಡಕ್ಟರ್ಗಳಿಗೆ ಮತ್ತು ಪಾಪ ಅವರು ಹೆಂಡ್ರು ಮಕ್ಕಳು ಬಿಟ್ಟು ಕೆಲ್ಸಕ್ಕೆ ಬಂದಿರ್ತಾರೆ. ಮತ್ತು ಅವ್ರಿಗೆ ಹೊಟ್ಟಿಗೆ ಬಟ್ಟೆಗೆ ಇಲ್ದಂಗೆ ಮತ್ತು ಅವ್ರು ಹೆಂಗೆ ಕೆಲಸ ಮಾಡ್ತಾರೆ? ಮಾಡ್ಬೇಕು ಅವ್ರಿಗೆ. ಈ ಫ್ರೀ ಅವೆಲ್ಲ ಬೇಡ, ಅವು ಯಾರಿಗೂ ಬೇಡ. ಗೋರ್ಮೆಂಟ್ ಲಾಸ್ ಆದರೆ ನಮಗೇನು ಇದಲ್ಲ, ಹೌದಾ? ಅವು ಅದು ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ, ನಾವು ಚೆನ್ನಾಗಿದ್ದರೆ ಅದು ಚೆನ್ನಾಗಿರ್ತದೆ ಸರ್ಕಾರ, ಹೌದಾ? ಹಂಗೆ ಮಾಡ್ಬೇಕು ಸರ್. ಯಾವುದು ಇದು ಬಗೆಹರ್ಸ್ಕೋಬೇಕು ಅಷ್ಟೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಲಿ ಏನು ಸಾರಿಗೆ ನೌಕರರ ಮುಷ್ಕರದಿಂದಾಗಿ ಸಾಮಾನ್ಯ ಜನರು ಬಹಳಷ್ಟು ತೊಂದರೆಯನ್ನ ಅನುಭವಿಸ್ತಿರ್ಬೋದು. ಯಾಕಂತ ಹೇಳಿದ್ರೆ ಇವತ್ತು ನಾವು ಉಡುಪಿಯ KSRTC bus ಸ್ಟ್ಯಾಂಡ್ಗೆ ಬಂದಿದ್ದೇವೆ. ಇವತ್ತು ರಾಜ್ಯಾದ್ಯಂತ ಏನು ಸಾರಿಗೆ ನೌಕರರು ಮುಷ್ಕರವನ್ನ ಕೈಗೊಂಡಿದ್ದಾರೆ. ಇಲ್ಲಿ ನೀವು ಗಮನಿಸಬಹುದು, ಒಂದಷ್ಟು ಜನ ಬೆಳಿಗ್ಗೆಯಿಂದಲೇ ಬಸ್ಸಿಗಾಗಿ ಕಾಯ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅವರಿಗೆ ಅದರ ಏನು ಈ ವಿಚಾರವಾಗಿ ಅವರಿಗೆ ಗೊತ್ತಿಲ್ಲ, ಇವತ್ತು ಬಂದಿದೆ ಅನ್ನೋ ವಿಚಾರ ಕೂಡ ಅವರಿಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಶಕ್ತಿ ಯೋಜನೆ ಬಂದಾಗಿಂದ ಜನ ಹೆಚ್ಚಾಗಿ KSRTC ಬಸ್ನಲ್ಲೇ ಓಡಾಟ ಆರಂಭಿಸಿರೋದು. ಅಂದ್ರೆ ಏನು ತೀರ್ಥಕ್ಷೇತ್ರ ದರ್ಶನ ಇರ್ಬೋದು, ಈಗ ಉಡುಪಿಗೆ ಏನು ತೀರ್ಥಕ್ಷೇತ್ರಕ್ಕೆ ಬಂದಿರ್ತಾರೆ ಅವರು ನಂತರ ಈಗ ಧರ್ಮಸ್ಥಳ ಇರ್ಬೋದು, ಬೇರೆ ಕಡೆಗೆ ಅವರಿಗೆ ಹೋಗ್ಲಿಕ್ಕೆ ಇರ್ತದೆ. ಹೀಗಿರುವಾಗ ಅವರು ಏನು KSRTC bus ಸ್ಟ್ಯಾಂಡ್ಗೆ ಬಂದು ಇಲ್ಲಿ ಬೆಳಿಗ್ಗೆಯಿಂದ ಕಾಯ್ತಾ ಇದ್ದಾರೆ. ಬಸ್ ಸ್ಟ್ಯಾಂಡ್ ಅಲ್ಲಿ ಈಗ ಒಂದಷ್ಟು ಅಂದ್ರೆ ಏನು ಕೆಲವೊಂದು ಜನ ಬೇರೆ ಕಡೆಯಿಂದ ಬಂದವರು, ಏನು ಪ್ರಯಾಣ ಬೆಳೆಸಿದವರು ನಿನ್ನೆ ಇವತ್ತು ಬಂದು ಬಸ್ ನಿಲ್ತಾ ಇದೆ. ಆದ್ರೆ ಇಲ್ಲಿಂದ ಯಾವುದೇ ಕೂಡ ಬಸ್ಗಳು ಸಂಚರಿಸ್ತಾ ಇಲ್ಲ ಅನ್ನೋದನ್ನ ನಾವು ಇಲ್ಲಿ ಗಮನಿಸಬಹುದು. ಇನ್ನೊಂದು ಕಡೆ ನಾವು ಗಮನಿಸಬಹುದು, ಯಾಕಂತ ಹೇಳಿದ್ರೆ ಮಕ್ಕಳು ಅಂದ್ರೆ ಏನು ವಿದ್ಯಾಭ್ಯಾಸಕ್ಕಾಗಿ ಬೇರೆ ಬೇರೆ ಊರುಗಳಿಂದ ಈ ಕಡೆ ಬರ್ತಾರೆ. ಬರುವಾಗ ಏನು ಅಂದ್ರೆ ಅವರು ಪ್ರೈವೇಟ್ ವಾಹನದಲ್ಲಿ ವಾಹನ ಅವರಿಗೆ ಸಂಚಾರ ಬಹಳ ಕಷ್ಟಕರ. ಯಾಕಂದ್ರೆ ದುಬಾರಿ ವೆಚ್ಚ ಭರಿಸಲಿಕ್ಕೆ, ಯಾಕಂತ ಹೇಳಿದ್ರೆ ಮಧ್ಯಮ ವರ್ಗದಿಂದ ಬಂದಿರುವಂತಹ ಮಕ್ಕಳು ಸಾಮಾನ್ಯ ಜನರಿಗೆ ಅಂದ್ರೆ ದುಬಾರಿ ವೆಚ್ಚ ಭರಿಸಲಿಕ್ಕೆ ಕಷ್ಟ ಸಾಧ್ಯ. ಹೀಗಿರುವಾಗ ಅವರು ಸರ್ಕಾರಿ ಬಸ್ ಮೂಲಕವೇ ಸಂಚರಿಸ್ತಾರೆ. ಅಂದ್ರೆ ದಿನನಿತ್ಯ ಅಪ್ ಅಂಡ್ ಡೌನ್ ಮಾಡ್ಲಿಕ್ಕಿರುತ್ತೆ ಅವರಿಗೆ. ಹೀಗಿರುವಾಗ ಏಕಾಏಕಿ ಸಾರಿಗೆ ನೌಕರರು ಮುಷ್ಕರವನ್ನ ಕೈಗೊಂಡ್ರೆ ಸಾಮಾನ್ಯ ಜನರ ಮೇಲೆ ಇದು ಪರಿಣಾಮ ಬೀರುತ್ತೆ. ಯಾಕಂತ ಹೇಳಿದ್ರೆ ಸರ್ಕಾರದಿಂದ ಸಿಗ್ಬೇಕಾಗಿರುವ ಬೇಡಿಕೆಗಳೇನಿದೆ ಅವರ ಬೇಡಿಕೆ ಈಡೇರ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಅವರು ಮುಷ್ಕರಕ್ಕೆ ಕೈಗೊಂಡಿರುವಂತದ್ದು. ಇದು ಇವತ್ತಿಗೆ ಮುಗಿಯುವಂತ ಮುಷ್ಕರ ಅಲ್ಲ. ಯಾಕಂತ ಹೇಳಿದ್ರೆ ನಿನ್ನೆ ಅಂದ್ರೆ ಹೈಕೋರ್ಟ್ನಿಂದ ತಡೆಯಾಜ್ಞೆ ಬಂದಿದ್ರು ಕೂಡ ಇವತ್ತು ಅವರು ಮುಷ್ಕರವನ್ನ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ಒಂದು ದಿನ ಕಾಲಾವಕಾಶ ಕೊಟ್ಟು ನಾಳೆ ಮಾಡಿ ಅಂತ ಏನು ಹೈಕೋರ್ಟ್ ಆದೇಶವನ್ನ ಹೊರಡಿಸಿತ್ತು. ಅದರ ಹೊರತಾಗಿಯೂ ಮುಷ್ಕರರು ಅಂದ್ರೆ ಏನು ಸಾರಿಗೆ ನೌಕರರು ಮುಷ್ಕರವನ್ನ ಕೈಗೊಂಡಿರುವಂತದ್ದು. ಇದು ಇವತ್ತು ಏನು ಅವರ ಬೇಡಿಕೆಗೆ ಒಂದು ಏನು ಸರ್ಕಾರದಿಂದ ಏನು ಸಿಗದಿದ್ರೆ ಅವರು ಮುಂದೆ ಕೂಡ ಅಂದ್ರೆ ಕಂಟಿನ್ಯೂಸ್ ಆಗಿ ಮುಷ್ಕರ ಮಾಡುವ ಚಾನ್ಸಸ್ ಇರುತ್ತೆ. ಹೀಗಿರುವಾಗ ಸರ್ಕಾರ ಶೀಘ್ರ ಇತ್ತ ಗಮನ ಹರಿಸಬೇಕು, ಸಾಮಾನ್ಯ ಜನರಿಗೆ ತೊಂದರೆ ಆಗೋದನ್ನ ತಪ್ಪಿಸಬೇಕು. ವಿದ್ಯಾರ್ಥಿಗಳಿಗಿರ್ಬೋದು, ಹಿರಿಯರಿಗಿರ್ಬೋದು, ಅಂದ್ರೆ ಏನು ವೈದ್ಯಕೀಯ ಏನು ಸವಲತ್ತುಗಳಿಗಾಗಿ ಕೂಡ ಉಡುಪಿಗೆ ಬರುವವರು ಇರ್ತಾರೆ ದೂರ ದೂರ ಊರುಗಳಿಂದ, ಅವರಿಗೆಲ್ಲ ಬಹಳಷ್ಟು ಸಮಸ್ಯೆ ಆಗುತ್ತೆ. ಈ ಕುರಿತಾಗಿ ಸರ್ಕಾರ ಒಂದಷ್ಟು ಕ್ರಮ ಶೀಘ್ರವಾಗಿ ಕೈಗೊಂಡು ಅವರ ಬೇಡಿಕೆಯನ್ನು ಈಡೇರಿಸಲಿ ಅನ್ನೋದು ನಮ್ಮ ಚಾನೆಲ್ನ ಆಶಯ ಕೂಡ ಇದಾಗಿತ್ತು. ಈ ಬಾರಿಯ ವಿಶೇಷ ವಾಯ್ಸ್ ಆಫ್ you ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact 08202530019. Mobile number 9448012477.